ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಿದ್ರೆ ಸಾಯವರೆಗೆ ನಿಮ್ಮ ಸೇವೆ ಮಾಡಿ ಸಾಯ್ತೇನೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾವ ಕಾರಣಕ್ಕೂ ನಿಮ್ಮನ್ನು ಬಿಟ್ಟುಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಯಾರ್ಯಾರು ನನಗೆ ಮತದಾನ ಮಾಡಿದಿರಿ, ಮುಂದಿನ ದಿನಮಾನಗಳಲ್ಲಿ ಮನೆಗೆ ಬರ್ತೇನೆ, ನಿಮ್ಮ ಮಗ, ನಿಮ್ಮ ಸಹೋದರ ನಿಮ್ಮ ಮನೆಗೆ ಬರ್ತೇನೆ ತಾಯಿ, ನಿನ್ನ ಕಷ್ಟ ಸುಖ ಹಂಚ್ಕೊಳ್ತೇನೆ, ನಿನ್ನ ಕಷ್ಟಕ್ಕೆ ಸುಖಕ್ಕೆ ನಾನು ನಿಂತ್ಕೊಳ್ತೇನೆ. A S PATIL nadahalli ಬೆನ್ನು ತೋರಿಸಿ ಹೋಗೋಣಲ್ಲ. ರಾಜಕಾರಣಕ್ಕೆ ಬಂದಿದ್ದಾನೆ, ಇದೇ ತಾಲೂಕಿನಲ್ಲಿ ರಾಜಕಾರಣ ಮಾಡ್ತೇನೆ, ಮತ್ತೆ ಚುನಾವಣೆಗೆ ನಿಲ್ತೇನೆ, ಜೀವನ ಇರೋವರೆಗೂ ಕೂಡ ಇದೇ ತಾಲೂಕಿನಲ್ಲಿ ಹೋರಾಟ ಮಾಡ್ತೇನೆ, ರಾಜಕಾರಣ ಮಾಡ್ತೇನೆ. ನನ್ನ ಜನ ನನಗೆ ಅಮೃತ ಕೊಟ್ಟರು ಕುಡಿತೇನೆ, ವಿಷ ಕೊಟ್ಟರು ಕುಡಿತೇನೆ, ಜನರನ್ನ ದೇವರು ಅಂತ ದುರ್ಗರು ಇಟ್ಕೊಂಡು ಪೂಜೆ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾರು ಹೊಟ್ಟೆ ಕಿಚ್ಚಿ ಕೆಲವು ಜನ ಕಾಂಗ್ರೆಸ್ಗೆ ಹೋಗಿ ಓಟ್ ಹಾಕಿದ್ರಲ್ಲ, 5 ವರ್ಷ ನನ್ನ ಹತ್ರ ಲಾಭ ತಗೊಂಡು, 5 ವರ್ಷ ನನ್ನ ಹತ್ರ ಲಾಭ ತಗೊಂಡು 24 ಗಂಟೆ ಇದ್ದಾಗ ಓಡೋಗಿದ್ರಲ್ಲ, ಅವ್ರನ್ನೆಲ್ಲರೂ ಅವ್ರ ಮನೆಯಿಂದ ಓಡಿಸೋರೀಗ ಅವ್ರನ್ನ ಅವ್ರು ನಂಬ್ತಾ ಇಲ್ಲ ಈಗ ಅಲ್ಲಿ. ಏನಪ್ಪಾ ಅಲ್ಲಿ 5 ವರ್ಷ ನಡಹಳ್ಳಿಗೆ ಮೋಸ ಮಾಡಿ ಬಂದಿ, ಮೊನ್ನೆ ನನಗ್ ಮೋಸ ಮಾಡೋದು ನೇರ್ ಗ್ಯಾರಂಟಿ ಹೋಗ್ ಮಾರಾಯ ಅಂತ ಹೊರಗೆ ಹಾಕ್ಬಿಟ್ಟವ್ರು. ಈಗ ಹೆಂಗಾಗೈತೆ ಗೊತ್ತಾನ ಅವ್ರ ಗತಿ? ಅವ್ರ ಗತಿ ಏನಾನು ಕಾಲಿಲ್ಲ, ಮನಿನೂ ಕಾಲಿಲ್ಲ. ಈ ಪರಿಸ್ಥಿತಿ ಬಂದೈತೆ ಇಲ್ಲ ಹೇಳಿ ನೀವು. ಅದರ ನಮ್ಮನೆ ಹುಡುಗನು ಐತಿ ಒಂದು, ಅದ್ ನಮ್ಮನೆ ಹುಡುಗನು ಒಂದು ಐತಿ. ಈಗ ಚುನಾವಣೆ ಬಂದಾಗ ಅದನ್ನ ಹಿಡ್ಕೊಂಡು ಬಾಯಿ ಬಂದ ಬೈಸ್ಕೊಂತ ಓಡಾಡ್ತಾ ಇದ್ದಾರೆ ಈಗ. ಯಾರ್ಯಾರು ಲೂಟಿ ಹೊಡಿಬೇಕಂತಿದ್ರಲ್ಲ ರಾಜಕಾರಣದಾಗ, ಕೆಲವು ಜನ ಕಾಂಟ್ರಾಕ್ಟರ್ಗಳವ್ರೆ, ನಿಮ್ಮೂರಲ್ಲಿ ಒಬ್ರು ಅವ್ರೆ, ಕೇಳಿ ಅವ್ರಿಗೆ. ನಿಮ್ಮೂರಿನಲ್ಲಿ ಒಬ್ರು ಕಾಂಟ್ರಾಕ್ಟರ್ ಇದ್ದಾರೆ, ಕೇಳಿ ಅವ್ರಿಗೆ. A S PATIL nadahalli ಇದ್ದಾಗ ಅವರು ಕೂಡ ಕೆಲಸ ಮಾಡಿದರೆ, ನಾನು ಅವ್ರ ಹತ್ರ 1 ರೂಪಾಯಿ ಲಂಚ ತಿಂದ್ರು ಹೇಳಿ ಧೈರ್ಯ ಇದ್ರು ನೋಡೋಣ. ನನ್ನ ಮೇಲೆ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ನಾಯಕರು ಆರೋಪ ಮಾಡಿದ್ರು ಏನಂತ, A S PATIL nadahalli ಭ್ರಷ್ಟಾಚಾರ ಮಾಡ್ಬಿಟ್ಟವ್ರೆ, A S PATIL nadahalli ನೂರಾರು ಕೋಟಿ ಲೂಟಿ ಹೊಡೆದ್ಬಿಟ್ಟವ್ರೆ. ನಾನು ಕೇಳಲಿಕ್ಕೆ ಬಯಸ್ತೇನೆ ಕಾಂಗ್ರೆಸ್ ನಾಯಕರಿಗೆ, ಇದು ನಿಮ್ದೇ ಸರ್ಕಾರ ಇದೆಯಲ್ಲಪ್ಪ, ನೀವೇ MLA ಇರ್ತಾನೆ, ನೀವೇ ಮಂತ್ರಿ ಮುಖ್ಯಮಂತ್ರಿ ಇರ್ತಾನೆ, ನನ್ನ ಮೇಲೆ ಭ್ರಷ್ಟಾಚಾರದ ಆರೋಪ ಹೊರಿಸಿದಿರ್ತಾನೆ ನೀವು ಚುನಾವಣೆ ಸಂದರ್ಭದಲ್ಲಿ. ಧಮ್ ಇದ್ರೆ, ತಾಕತ್ತಿದ್ರೆ A S PATIL nadahalli ಮೇಲೆ ಎನ್ಕ್ವೈರಿ ಮಾಡಿ ನೋಡೋಣ. ಕ್ರಿಮಿನಲ್ ಏನಾದ್ರು ಒಂದು ತಪ್ಪು ಮಾಡಿದ್ರ ಏನು ಇಲ್ಲ, ಸುಳ್ಳು ಹೇಳಿ ಏನಾದ್ರೂ ಮಾಡಿ ಕುರ್ಚಿ ಹಿಡಿಬೇಕು. ಹೋಗ್ಲಿ, ಕುರ್ಚಿ ಹಿಡಿದ್ರಲ್ಲ, ಕುರ್ಚಿ ಹಿಡಿದ ಮೇಲೆ ಪಾಪ ಯಾರಿಗಾದ್ರೂ ಹಳ್ಳಿ.